ನಮ್ಮ ಶಿವಮೊಗ್ಗದಲ್ಲಿಯೂ ಕೂಡ ಇದೀಗ ಆನೆಗಳಿಗೆ ತಾಲೀಮು ಶುರುವಾಗಿದೆ. ಮೈಸೂರಿನಲ್ಲಿ ಯಾವ ರೀತಿ ಜನರು ನೋಡೋಕ್ಕೆ ಹೋಗ್ತಿದ್ದಾರೋ ಅದೇ ರೀತಿ ಶಿವಮೊಗ್ಗದಲ್ಲೂ ಕೂಡ ಅಷ್ಟೇ ಆನೆಗಳ ವಾಕನ್ನು ನೋಡೋಕ್ಕೆ ಹೋಗ್ತಾರೆ. ಎಲ್ಲರೂ ಕೂಡ ಹೋಗಿ ಕಣ್ತುಂಬಿಕೊಳ್ಬೋದು ಆನೆಗಳ ವಾಕ್ ಶಿವಮೊಗ್ಗ ಸಿಟಿಯಲ್ಲಿ. ಬಾಲಣ್ಣ, ಸಾಗರ್ ಮತ್ತೆ ಬಹದ್ದೂರ್ ಮೂರು ಆನೆಗಳಿಗೆ ತಾಲೀಮನ್ನು ನೀಡ್ತಿದ್ದಾರೆ. ಬಹಳಷ್ಟು ಚೆನ್ನಾಗಿರುವಂಥ ಆನೆ. ನಮ್ಮ ಸಕ್ಕರೆ ಬೈಲಿನಲ್ಲಿಯೂ ಕೂಡ ಅಷ್ಟೇ ತುಂಬಾನೇ ಬಲಿಷ್ಠವಾದಂಥ ಆನೆಗಳು ಇದೆ. ಅಲ್ಲಿರುವಂಥ ಅಂದರೆ ಶಿವಮೊಗ್ಗದಲ್ಲಿ ನಡೆಯುವಂಥ Dasaraಗೆ ಆನೆಗಳನ್ನು ಸೆಲೆಕ್ಟ್ ಮಾಡುವಂಥ ಟೈಮ್ನಲ್ಲಿ ಸಕ್ಕರೆ ಬೈಲಿನಿಂದ ಮೂರು ಆನೆನ ಸೆಲೆಕ್ಟ್ ಮಾಡಿದ್ದಾರೆ. ಅದುವೇ ಸಾಗರ್, ಬಾಲಣ್ಣ ಮತ್ತು ಬಹದ್ದೂರ್. ಸೊ ಈಗ ಪ್ರತಿದಿನವೂ ಕೂಡ ವಾಕ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಇವತ್ತು ಅಕ್ಟೋಬರ್ 6ನೇ ತಾರೀಕು ಮುಂಜಾನೆ ಅಂದರೆ ಬೆಳಗ್ಗೆ ವಾಕ್ ಮಾಡ್ತಾ ಇರುವಂಥದ್ದು ಇದು ಅದ್ಭುತ ಕ್ಷಣ. ತುಂಬಾನೇ ಚೆನ್ನಾಗಿರುವಂಥ ಆನೆಗಳು, ಸಿಕ್ಕಾಪಟ್ಟೆ ಸೂಪರ್ ಇದೆ. ತುಂಬಾನೇ ಬಲಿಷ್ಠವಾದಂಥ ಆನೆಗಳು. ಕ್ಯಾಂಪನ್ನು ಶಿವಮೊಗ್ಗ ನಗರದ ಒಳಗಡೆ ಒಂದು ಪ್ರತ್ಯೇಕ ಜಾಗದಲ್ಲಿ ಮಾಡಿದ್ದಾರೆ. ಸೊ ಅಲ್ಲಿ ಮೂರು ಆನೆಗಳು ಕೂಡ ಬೆಳಗ್ಗೆ ಮತ್ತು ಸಂಜೆ ವಾಕನ್ನು ಮುಗಿಸ್ಕೊಂಡು ಅಲ್ಲೇ ರೆಸ್ಟನ್ನು ಮಾಡ್ತವೆ. ಅಲ್ಲಿ ಸಿಕ್ಕಾಪಟ್ಟೆ ಜನ ಕೂಡ ಆನೆಗಳನ್ನು ನೋಡಬೇಕು ಅಂತ ಬರ್ತಾರೆ. ಮತ್ತು ಶಿವಮೊಗ್ಗ ನಗರಗಳಲ್ಲಿ ಆನೆ ಬೆಳಗ್ಗೆ ಮತ್ತು ಸಂಜೆ ತಾಲೀಮನ್ನು ಸಹ ನಡೆಸ್ತವೆ. ಅದೇ ನೀವಿಲ್ಲಿ ನೋಡ್ತಾ ಇರೋದು.